ಮದುವೆಯ ಮೊದಲ ರಾತ್ರಿಯೇ ಆಕೆಗೆ ವಿಚ್ಛೇದನ ನೀಡಿದ್ದು. ಏನಿದು ಆ ರಾತ್ರಿಯ ರಹಸ್ಯ? ನನ್ನನ್ನು ನನ್ನ ಅಪ್ಪ ಗೆಳೆಯನ ಮಗನಿಗೆ ಕೊಟ್ಟು ಮದುವೆ ಮಾಡಿಸಿದರು. ಆದರೆ ನನ್ನ ಮಾವ ಕೊನೆಯ ಮಗನಿಗೆ 2 ವರ್ಷ ಇದ್ದಾಗಲೇ ತೀರಿಕೊಂಡಿದ್ರು. ನಾನು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದವಳು. ಹಾಗಂತ ನನ್ನ ಗಂಡನ ಮನೆಯಲ್ಲಿ ಏನೂ ಕಡಿಮೆ ಇರಲಿಲ್ಲ. ನನ್ನ ಅತ್ತೆ ಮಾವನಿಗೆ 5 ಜನ ಗಂಡು ಮಕ್ಕಳು, ಹೆಣ್ಣು ಮಕ್ಕಳಿರಲಿಲ್ಲ. ನಾನು ವೃತ್ತಿಯಲ್ಲಿ ಡಾಕ್ಟರ್ ಆಗಿದ್ದೆ. ಬೆಳಗ್ಗೆ ಎದ್ದು ನಾನು ಮತ್ತು ನನ್ನ ಅತ್ತೆ ಒಟ್ಟಿಗೆ ವಾಕ್ ಹೋಗ್ತಾ ಇದ್ದೆವು. ಇದರಿಂದ ನಮ್ಮ ಮನಸ್ಸಿಗೂ ಆರೋಗ್ಯಕ್ಕೂ ನೆಮ್ಮದಿ ಸಿಗ್ತಿತ್ತು. ಪ್ರತಿ ಸಲನೂ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ. ಆದರೆ ನನ್ನ ಅತ್ತೆ ಅರ್ಧದಲ್ಲಿ ಬೇರೆ ದಾರಿಯಲ್ಲಿ ಹೋಗ್ತಿದ್ರು. ಯಾಕತ್ತೆ ನೀವು ಆ ಕಡೆ ಹೋಗ್ತಾ ಇದ್ದೀರಿ, ಎಲ್ಲಿಗೆ ಹೋಗ್ತಾ ಇದ್ದೀರಿ ಎಂದು ಕೇಳುತ್ತಿದ್ದೆ. ಆದರೆ ನನ್ನ ಅತ್ತೆ ಏನನ್ನೂ ಹೇಳುತ್ತಿರಲಿಲ್ಲ. ನೀನು ಮನೆಗೆ ಹೋಗಮ್ಮ, ನಾನು ಸ್ವಲ್ಪ ಹೊತ್ತಾದ ಮೇಲೆ ಬರುತ್ತೇನೆ ಎಂದು ಹೇಳುತ್ತಿದ್ರು. ನನಗೂ ಒಂಥರ ಕುತೂಹಲ, ಗೊಂದಲ ಉಂಟಾಗ್ತಿತ್ತು. ಏನತ್ತೆ, ನನ್ನಲ್ಲಿ ಏನು ಮುಚ್ಚಿಡ್ತಿದ್ದೀರಾ, ಯಾಕೆ ಹೀಗೆ ಮಾಡ್ತೀರಿ ಎಂದು ಕೇಳಿದರೂ ಅವರು ಏನೂ ಮಾತನಾಡದೆ, ನೀನು ತಲೆ ಕೆಡಿಸಿಕೊಳ್ಬೇಡ, ಏನೂ ಇಲ್ಲ ಮಗಳೇ ಎಂದು ಹೇಳುತ್ತಿದ್ರು. ಒಂದು ದಿನ ನಾನು ಆಸ್ಪತ್ರೆಯಿಂದ ಡ್ಯೂಟಿ ಮುಗಿಸಿ ಮನೆಗೆ ಕಾರಲ್ಲಿ ಬರುವಾಗ ಅತ್ತೆ ರಸ್ತೆ ಬದಿಯಲ್ಲಿ ನಡೆಯುತ್ತಾ ಹೋಗುತ್ತಿದ್ರು. ಅರೆ, ಅತ್ತೆ ಈ ಕಡೆ ಯಾಕೆ ಹೋಗ್ತಿದ್ದಾರೆ? ನಾನು ಅವರನ್ನು ಹಿಂಬಾಲಿಸಿದೆ. ನನಗೂ ಇಲ್ಲಿ ಏನೋ ಕಣ್ಣಾ ಮುಚ್ಚಾಲೆ ಆಟ ನಡೆಯುತ್ತಿದೆ ಎಂದು ಅನ್ನಿಸ್ತಿತ್ತು. ಅತ್ತೆಯ ಹಿಂದೆನೇ ಹೋದಾಗ ಆಕೆ ನೇರವಾಗಿ ಜೈಲಿನ ಕಡೆ ಹೋದ್ಲು. ಏನೂ ಮಾತನಾಡದೆ ನಾನು ನೇರವಾಗಿ ಮನೆಗೆ ಬಂದು ಬಿಟ್ಟೆ. ನನ್ನ ಗಂಡನಲ್ಲಿ ಕೇಳಿದೆ, ಅಲ್ಲರಿ, ನಿಮ್ಮ ಅಮ್ಮ ಎಲ್ಲಿಗೆ ಹೋಗ್ತಿದ್ದಾರೆ? ಬೆಳಗ್ಗೆ ಕೂಡ ನನ್ನ ಜೊತೆ ವಾಕ್ ಮಾಡುವಾಗ ದಾರಿಯನ್ನು ಬದಲಿಸಿ ಬೇರೆ ಕಡೆ ಹೋಗ್ತಾರೆ. ಈಗ ಜೈಲಿನ ಕಡೆ ಹೋಗ್ತಿದ್ರಲ್ಲ, ಅಲ್ಲಿ ಯಾರಿದ್ದಾರೆ? ಯಾಕೆ ಅಲ್ಲಿಗೆ ಹೋಗಿದ್ದಾರೆ ಅತ್ತೆ? ನನ್ನ ಗಂಡ ಏನೂ ಮಾತನಾಡದೆ ಮೌನವಾಗಿ ಪೇಪರ್ ಓದುತ್ತಿದ್ರು. ಹೇಳ್ರಿ, ಏನಾಯಿತು? ನೀವೆಲ್ಲ ನನ್ನ ಜೊತೆ ಏನನ್ನು ಮುಚ್ಚಿಡ್ತಿದ್ದೀರಾ? ನನ್ಗೆ ಗೊತ್ತಿಲ್ಲ ಪ್ರಿಯಾ, ನೀನು ಅಮ್ಮನಲ್ಲೇ ವಿಚಾರಿಸಿ ನೋಡು. ಸ್ವಲ್ಪ ಹೊತ್ತಲ್ಲಿ ಅತ್ತೆ ಬರುತ್ತಾರೆ. ಅತ್ತೆ, ನೀವು ಎಲ್ಲಿಗೆ ಹೋಗಿ ಬಂದ್ರಿ? ನಾನು ಪೇಟೆಗೆ ಹೋಗಿದ್ನಮ್ಮ. ಹೌದಾ ಅತ್ತೆ, ಯಾಕೆ ಹೋಗಿದ್ರಿ ಅತ್ತೆ? ನನಗೆ ಸ್ವಲ್ಪ ಕೆಲಸ ಇತ್ತು ಅಮ್ಮ. ಅದೇ ಏನು ಕೆಲಸ ಎಂದು ಕೇಳ್ತಾ ಇದ್ದೇನೆ. ಅದೇ ಅಮ್ಮ, ಸ್ವಲ್ಪ ಕೆಲಸ ಇತ್ತು ಎಂದು ಹೇಳಿದ್ನಲ್ವಾ? ಏನು, ಜೈಲಲ್ಲಿ ಕೆಲಸ ಇತ್ತಾ? ಜೈಲಲ್ಲಿ ಏನು ಕೆಲಸ ಇತ್ತು? ನಾನೆಲ್ಲ ನೋಡಿದ್ದೇನೆ, ಏನು ಅಂತ ಸರಿಯಾಗಿ ಹೇಳಿ. ಸರಿನಮ್ಮ, ನಿನಗೆ ಇಷ್ಟು ಗೊತ್ತಾದ ಮೇಲೆ ನಿನ್ನ ಕುತೂಹಲವು ಹೆಚ್ಚಾಗ್ತಿದೆ. ಮುಂದೆ ನಿನ್ನ ನಿರ್ಧಾರವನ್ನು ನೀನು ಹೇಳ್ಬೋದು ಎಂದು ಹೇಳುತ್ತಾ, ನನ್ನ ಕುಟುಂಬ ಆಗರ್ಭ ಶ್ರೀಮಂತ ಕುಟುಂಬ. ನನ್ನ ಗಂಡನ ಕುಟುಂಬ ಸಾಂಪ್ರದಾಯಿಕ ಕುಟುಂಬ ಆಗಿತ್ತು. ನಾನು ಮದುವೆಯಾಗಿ ಬಂದಾಗ ನನ್ನನ್ನು ಎಲ್ಲರಿಗಿಂತಲೂ ಹೆಚ್ಚಾಗಿ ಪ್ರೀತಿಸ್ತಿದ್ರು.
ನನಗೆ ಗೌರವವನ್ನು ನೀಡುತ್ತಿದ್ದರು. ನಮ್ಮದು ಮರ್ಯಾದಸ್ಥ ಮನೆತನ. ನನ್ನ ಗಂಡನ ಮನೆಯಲ್ಲಿ ಬೇಕಾದಷ್ಟು ಆಸ್ತಿ ಇತ್ತು. ಮದುವೆಯಾಗಿ ಒಂದು ವರ್ಷದಲ್ಲಿಯೇ ನಾನು ಮೊದಲ ಮಗನಿಗೆ ಜನ್ಮವನ್ನು ನೀಡಿದೆ. ನಾನು ಬೇಗ ಬೇಗನೆ 5 ಮಕ್ಕಳಿಗೆ ಜನ್ಮ ನೀಡಿದೆ. ಮೊದಲನೆಯದು ಗಂಡು ಮಗು, ಎರಡನೆಯದು ಗಂಡು ಮಗು, 3, 4, 5 ಎಂದು ಗಂಡು ಮಗುವೇ ಜನಿಸುತ್ತದೆ. ನಾನು ಮತ್ತು ನನ್ನ ಗಂಡ ನಮಗೆ ಒಂದು ಹೆಣ್ಣು ಮಗು ಬೇಕು ಎಂದು ಆಸೆಪಟ್ಟಿದ್ದೆವು. ಆದರೆ ನಮ್ಮ ಆಸೆಯಂತೆ ನಡೆಯಲಿಲ್ಲ. ಗಂಡು ಮಕ್ಕಳಾಯಿತು. ನನ್ನ ಸಣ್ಣ ಮಗನಿಗೆ 2 ವರ್ಷ ಇದ್ದಾಗ ನನ್ನ ಗಂಡ ತೀರಿಕೊಂಡ್ರು. ನನಗೆ 5 ಗಂಡು ಮಕ್ಕಳಿರುವುದರಿಂದ ಆಸ್ತಿಯೆಲ್ಲ ನನ್ನ ಹೆಸರಲ್ಲಿತ್ತು. ಅದು ಮುಂದೆ ಮಕ್ಕಳಿಗೆ ಸೇರಲ್ಪಡುತ್ತದೆ. ನನ್ನ ಗಂಡ ತೀರಿ 2 ವರ್ಷವಾದಾಗ ನನ್ನ ನಾದಿನಿ 12 ವರ್ಷದ ಹುಡುಗಿಯನ್ನು ನನ್ನ ಮನೆಗೆ ಕರೆದುಕೊಂಡು ಬಂದಳು. ಅತ್ತಿಗೆ, ಇದು ನನ್ನ ದೂರದ ಸಂಬಂಧಿ, ಒಳ್ಳೆ ಹುಡುಗಿ. ಈಕೆ ಮನೆಯವರು ತೀರಾ ಕಷ್ಟದಲ್ಲಿದ್ದಾರೆ. ಅವರ ಆರೋಗ್ಯನೂ ಸರಿಯಿಲ್ಲ, ಬಡತನದಿಂದ ನರಳುತ್ತಿದ್ದಾರೆ. ಒಂದು ಹೊತ್ತಿನ ಊಟಕ್ಕೂ ಕಷ್ಟವಾಗ್ತಿದೆ. ಈಕೆಗೆ ವಿದ್ಯಾಭ್ಯಾಸ ನೀಡಲು ಅವರಿಂದ ಸಾಧ್ಯವಾಗ್ತಿಲ್ಲ. ನಿಮಗೂ ಹೇಗೂ 5 ಗಂಡು ಮಕ್ಕಳೇ, ಹೆಣ್ಮಕ್ಕಳು ಬೇಕೆಂದು ಆಸೆ ಪಡ್ತಿದ್ರಿ. ಈ ಹೆಣ್ಣು ಮಗಳನ್ನು ನಿಮ್ಮ ಮಗಳು ಎಂದು ಸಾಕಿ ದೊಡ್ಡವಳಾಗಿ ಮಾಡಿ. ಆಗ ನಿಮಗೂ ಆಸೆ ತೀರುತ್ತೆ, ನಿಮ್ಮ ಮಕ್ಕಳಿಗೂ ತಂಗಿ ಸಿಕ್ಕಿದಂತಾಗುತ್ತದೆ. ಈ ಹುಡುಗಿಯ ಜೀವನವು ಉಜ್ವಲವಾಗುತ್ತೆ ಎಂದಳು. ನಾನು ಸರಿ ಎಂದು ಅವಳನ್ನು ಸ್ವೀಕರಿಸಿಕೊಂಡೆ. ಅವತ್ತು ನನಗೂ ಸರಿ ಎಂದು ಅನಿಸಿತು. ನಾನು ಮೈತ್ರಿಯನ್ನು ತುಂಬ ಪ್ರೀತಿಸ್ತಿದ್ದೆ. ಆಕೆಯನ್ನು ಶಾಲೆಗೆ ಸೇರಿಸಿದೆ. ನನ್ನ ಮಗಳಾಗಿ ದೊಡ್ಡವಳಾಗುತ್ತಾ ಬಂದ್ಲು. ನನ್ನನ್ನು ಅಮ್ಮ ಅಮ್ಮ ಎಂದು ಹೇಳುತ್ತಾ ಯಾವಾಗಲೂ ನನ್ನ ಸೆರಗನ್ನು ಹಿಡಿಯುತ್ತಿದ್ದಳು. ಅಣ್ಣಂದಿರ ಜೊತೆ ಕೆಲವೊಂದು ಸಲ ಜಗಳವಾಡುತ್ತಾ ತಮ್ಮಂದಿರನ್ನು ಮುದ್ದಿನಿಂದ ನೋಡಿಕೊಳ್ಳುತ್ತಾ ನಮ್ಮ ಮನೆ ಮಗಳಾಗಿ ಬಿಟ್ಲು. ಬೆಳೆಯುತ್ತಾ ಮೈತ್ರಿಯು PUC ಮುಗಿಸಿ ಡಿಗ್ರಿ ಸೇರಿಕೊಂಡಳು. ಒಂದು ದಿನ ಮೈತ್ರಿ ಅಪ್ಪ ಬಂದು, ಮೈತ್ರಿ ನನ್ನ ಮಗಳು, ಆಕೆ ನನಗೆ ಬೇಕು, ನಾನು ಅವಳನ್ನು ಕರೆದುಕೊಂಡು ಹೋಗುತ್ತೇನೆ ಎಂದ. ಅಪ್ಪನನ್ನು ಕಂಡ ಕೂಡಲೇ, ಅಮ್ಮ, ನಾನು ನಿನ್ನನ್ನು ಬಿಟ್ಟಿರಲಾರೆ, ನಾನು ಹೋಗುವುದಿಲ್ಲಮ್ಮ ಎಂದು ಅಳುತ್ತಾ ಕೂತು ಬಿಟ್ಟಳು. ನೋಡಿ ಅಣ್ಣ, ನನ್ಗೊತ್ತು ಇದು ನಿಮ್ಮ ಮಗಳು, ಆದರೆ ಆಕೆ ನಿಮ್ಮ ಜೊತೆ ಬರಲು ನಿರಾಕರಿಸುತ್ತಿದ್ದಾಳಲ್ಲ. ಈಗ ಇವಳು ನಮ್ಮ ಮನೆ ಮಗಳಾಗಿ ಬಿಟ್ಟಿದ್ದಾಳೆ. ಹೌದು ತಾಯಿ, ನೀವು ಇವಳನ್ನು ಮನೆ ಮಗಳು ಎಂದು ಹೇಳುತ್ತಿದ್ದೀರಾ. ಇವಳು ನಿಮ್ಮ ಜೊತೆಗೇನೆ ಇದ್ರೆ ಇವಳಿಗೆ ಪಾಲು ಕೊಡುತ್ತೀರಾ? ಆಕೆಗೆ ಮದುವೆ ವಯಸ್ಸು ಕೂಡ ಆಗಿದೆ. ನಾನು ಎಲ್ಲಿಯಾದರೂ ಕಾಡಿ ಬೇಡಿ ನನ್ನ ಮಗಳಿಗೆ ಮದುವೆ ಮಾಡಬೇಕಲ್ಲ. ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಮದುವೆ ಮಾಡಬೇಕಾದ್ರೆ ಬೇಡುವುದೇ? ಬೇಡ ಬೇಡ, ನಮ್ಮಲ್ಲಿ ಇಷ್ಟಿರುವಾಗ ನನ್ನ ಮಗಳ ಮದುವೆಯನ್ನು ಅದ್ಧೂರಿಯಾಗಿ ಹೇಗೆ ಮಾಡಬೇಕು ಎಂದು ಗೊತ್ತಿದೆ. ಅದು ಅಲ್ಲದೆ ನನ್ನ 5 ಗಂಡು ಮಕ್ಕಳ ಪಾಲಿನಲ್ಲಿ ನಾನು 6 ಪಾಲು ಮಾಡಿ ಮಗಳಿಗೆ ನೀಡುತ್ತೇನೆ. ಅದರ ಭಯ ನಿಮಗೆ ಬೇಡ ಎಂದು ಮೈತ್ರಿ ಅಪ್ಪನಲ್ಲಿ ನಾನು ಹೇಳಿದೆ. ಆಕೆ ಅಪ್ಪನಿಗೆ ಮನೆ ಖರ್ಚಿಗೆ ಹಣವನ್ನು ನೀಡಿ ಕಳುಹಿಸುತ್ತಿದ್ದೆ.
ಮೈತ್ರಿಯ ಮನೆಗೆ ತಿಂಗಳಿಗೆ ಖರ್ಚಿಗೆ ಎಂದು 10,000 ರೂಪಾಯಿ ಹಣವನ್ನು ಅವಳ ಅಮ್ಮನ ಅಕೌಂಟಿಗೆ ಹಾಕುತ್ತಿದ್ದೆ. ಆಗಾಗ ಅವಳಪ್ಪ ಬಂದು ಹಣವನ್ನು ಇಸ್ಕೊಂಡು ಹೋಗ್ತಾ ಇದ್ರು. ಈಕೆ ನಮ್ಮ ಜೊತೆ ಬಿಟ್ಟಿರಲಾರದಷ್ಟು ಬೆರೆತು ಬಿಟ್ಟಿದ್ಲು. ನನ್ನ ಮಕ್ಕಳಿಗೆ ಈಕೆ ರಕ್ತ ಸಂಬಂಧಿಯಲ್ಲ ಅನ್ನುವಂಥ ಭಾವನೆ ಇರಲಿಲ್ಲ. ತಮ್ಮ ಒಡಹುಟ್ಟಿದ ಅಕ್ಕ ತಂಗಿ ಎಂದೇ ಅಂದುಕೊಳ್ಳುತ್ತಿದ್ದರು. ಹೀಗಿರುವಾಗ ನನ್ನ ಮಗ ವಿದ್ಯಾಭ್ಯಾಸ ಮುಗಿಸಿ ಕೆಲಸಕ್ಕೆ ಸೇರಿಕೊಂಡಿರ್ತಾನೆ. ಮೈತ್ರಿಗೆ ಮದುವೆ ಮಾಡಲೆಂದು ಹುಡುಗನನ್ನು ಹುಡುಕುತ್ತಿದ್ದೆವು. ಆದರೆ ಮೈತ್ರಿ, ನಾನು ನಿಮ್ಮನ್ನು ಬಿಟ್ಟು ಇರುವುದಿಲ್ಲ, ನಿಮ್ಮನ್ನು ಬಿಟ್ಟು ಎಲ್ಲಿಗೂ ಹೋಗುವುದಿಲ್ಲ, ನನಗೆ ಮದುವೆ ಬೇಡ ಎನ್ನುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಸಂಬಂಧಿಕರೊಬ್ಬರು ಬಂದು ಮೈತ್ರಿಯ ಮದುವೆ ವಿಷಯ ಮಾತನಾಡುತ್ತಾರೆ. ಆಗ ನಾನು ಹೇಳಿದೆ, ಮೈತ್ರಿಗೆ ಮದುವೆ ಮಾಡುವ ವಿಷಯ ಹೇಳಿದರೆ ನಾನು ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ಎಂದು ಹೇಳ್ತಾಳೆ. ಆಕೆಯನ್ನು ಬಿಟ್ಟು ನಾನು ಹೇಗೆ ಇರಲಿ? ಅದು ಅಲ್ಲದೆ ಆಕೆ ಮದುವೆಯಾಗಿ ಹೋದ್ಮೇಲೆ ನಾನು ಒಂಟಿ ಆಗ್ತೇನೆ. ಮೂವರು ಗಂಡು ಮಕ್ಕಳು ಕೆಲಸದಲ್ಲಿ ದೂರ ಇದ್ದಾರೆ. ಇಬ್ಬರು ಗಂಡು ಮಕ್ಕಳು ಹಾಸ್ಟೆಲ್ಗೆ ಸೇರಿಕೊಂಡಿದ್ದಾರೆ. ನಾನು ಒಂಟಿಯಾಗಿ ಹೇಗೆ ಜೀವಿಸಲಿ ಎಂದು ಬೇಸರವನ್ನು ವ್ಯಕ್ತಪಡಿಸಿದೆ. ನನ್ನ ಸಂಬಂಧಿ ಹೇಳಿದ್ಲು, ಅಲ್ಲ ಅಕ್ಕ, ಮೈತ್ರಿ ನಿನ್ನ ರಕ್ತ ಸಂಬಂಧಿಯಲ್ಲ, ನಿನ್ನ ಮಗಳಾಗಿ ನೋಡಿದ್ದು ಮಾತ್ರ ಅಲ್ವಾ? ಮತ್ತೆ ಯಾಕೆ ನೀನು ನಿನ್ನ ಮಗನಿಗೆ ಮೈತ್ರಿಯನ್ನು ಮದುವೆ ಮಾಡಿಸಬಾರ್ದು? ಅದು ಹೇಗೆ ಆಗುತ್ತೆ? ನನ್ನ ಮಕ್ಕಳು ಒಪ್ತಾರಾ? ಅವರು ತಂಗಿ ಎಂದು ಅಂದುಕೊಂಡಿದ್ದಾರಲ್ವಾ? ಅವರಲ್ಲಿ ಮಾತನಾಡಿ ನೋಡು, ಅರ್ಥ ಮಾಡಿಸಿ ನೋಡು ಎಂದು ಹೇಳಿ ಹೋದ್ಲು. ನನಗೂ ಹೌದು, ಮೈತ್ರಿ ನನ್ನ ಮಗಳಾಗಿ ಸೊಸೆಯಾಗಿ ನನ್ನ ಜೊತೆನೇ ಇರುತ್ತಾಳೆ ಎಂದು ನೆನೆದು ಸಂತೋಷಪಟ್ಟೆ. ನಾನು ನನ್ನ ಮಗನನ್ನು ಕರೆದು, ಮಗನೇ, ನಾನು ಒಂದು ವಿಷಯ ನಿನ್ನ ಜೊತೆ ಮಾತನಾಡಬೇಕು. ಹೇಳಮ್ಮ, ಅದಕ್ಕೆ ಯಾಕೆ ಇಷ್ಟು ಭಯಪಡ್ತೀಯಾ? ಏನಿಲ್ಲ ವಿನಯ್, ನಿನಗೆ ಮೈತ್ರಿ ಬಗ್ಗೆ ಏನು ಭಾವನೆ ಇದೆ? ಏನಮ್ಮ ನಿಂದು ಹೊಸದಾಗಿ? ಮೈತ್ರಿ ನನ್ನ ತಂಗಿ, ಅದು ಮುದ್ದಿನ ತಂಗಿ. ನಿನಗೆ ಆಕೆಯನ್ನು ಬಿಟ್ಟಿರಲು ಮನಸ್ಸು ಬರುತ್ತಿದೆಯಾ? ಇಲ್ಲಮ್ಮ, ಅದೇ ನನಗೆ ಬೇಸರ ಆಗುತ್ತಿರೋದು. ಆಕೆಯನ್ನು ಮದುವೆ ಮಾಡಿಕೊಟ್ಟ ಮೇಲೆ ನಾವು ಹೇಗೆ ಇಲ್ಲಿರುವುದೆಂದು ಅನ್ನಿಸ್ತಿದೆ. ಮಗನೇ, ಮೈತ್ರಿ ಯಾರು ಎಂದು ನಿನಗೆ ಗೊತ್ತಿಲ್ವಾ? ಆಕೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಲ್ಲ, ಆದರೆ ನನ್ನ ಮಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೇನೆ. ಮಗಳಾಗಬೇಕಾದ್ರೆ ಹೊಟ್ಟೆಯಲ್ಲಿ ಹುಟ್ಟಬೇಕು ಎಂದು ಇಲ್ಲ ಅಲ್ವಾ? ಹೌದು ಮಗನೇ, ನೀನು ಆಕೆಯನ್ನು ಮದುವೆ ಆಗ್ತೀಯಾ? ಏನಮ್ಮ ನೀನು ಹೇಳ್ತಾ ಇದ್ದೀಯಾ? ಇಷ್ಟು ವರ್ಷಗಳ ಕಾಲ ನಾನು ತಂಗಿಯಾಗಿ ನೋಡಿದ ಮೈತ್ರಿಯನ್ನು ಈಗ ಮದುವೆ ಆಗು ಎಂದು ಅಂತಿದ್ಯಲ್ಲ, ನಿನಗೆ ಏನಾಗಿದೆ? ಏನಾಗುತ್ತೆ ಮದುವೆ ಆದರೆ? ಅವಳು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ವಲ್ಲ? ಅವಳು ಮತ್ತು ನೀನು ಒಂದೇ ಹೊಟ್ಟೆಯಿಂದ ಬಂದಿಲ್ಲ ಅಲ್ವಾ? ಅದು ಅಲ್ಲದೆ ರಕ್ತ ಸಂಬಂಧಿ ಕೂಡ ಅಲ್ಲ. ನಾನು ಹೇಗೋ ಏನೋ ಹೇಳಿ ವಿನಯ್ನನ್ನು ಒಪ್ಪಿಸಿದೆ. ಅಮ್ಮ, ಮೈತ್ರಿ ಅದಕ್ಕೆ ಏನಂದಿದ್ದಾಳೆ ಎಂದು ನನ್ನ ಮಗ ಕೇಳಿದ. ಅದಕ್ಕೆ ನಾನು ಆಕೆ ಒಪ್ಪಿದ್ದಾಳೆ ಎಂದು ಸುಳ್ಳು ಹೇಳಿದೆ.
ಹಾಗಾದರೆ ಸರಿ ಬಿಡು ಎಂದು ಒಪ್ಪಿದ. ಇಲ್ಲಿ ಮೈತ್ರಿಯನ್ನು ಕೇಳಿದೆ. ಮೊದಲಿಗೆ ನಿರಾಕರಿಸಿದ್ದಳು. ನನ್ನ ಮಗ ಒಪ್ಪಿಕೊಂಡಿದ್ದಾನೆ ಎಂದು ಹೇಳಿ ಆಕೆಯು ಒಪ್ಪಿದಳು. ನಾನು ಮೈತ್ರಿಗೆ ಮೈತುಂಬ ಚಿನ್ನ ಹಾಕಿದ್ದೆ. ಮಗನಿಗೂ ಬ್ರಾಸ್ಲೆಟ್, ಕಡಗ, ಉಂಗುರ, 5 ಪವನ್ನ ಚೈನ್ ಕೂಡ ಹಾಕಿದ್ದೆ. ಇಬ್ಬರ ಮದುವೆಯು ಎಲ್ಲರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಮೈತ್ರಿ ಅಪ್ಪ ಅಮ್ಮ ಕೂಡ ಪಾಲ್ಗೊಂಡಿದ್ದರು. ಸಂತೋಷದಿಂದ ನೆರವೇರಿತು. ಮದುವೆ ದಿನ ಎಲ್ಲ ಕಾರ್ಯಕ್ರಮ ಮುಗಿದ ನಂತರ ಮದುಮಗ ಮತ್ತು ಮದುಮಗಳನ್ನು ರೂಮಿಗೆ ಕಳುಹಿಸಲಾಯಿತು. ಬಾಗಿಲು ಹಾಕಲಾಯಿತು. ಅರ್ಧ ಗಂಟೆ ಕಳೆದ ನಂತರ ರೂಮಿನಿಂದ ಜೋರಾಗಿ ಕಿರುಚಾಟ ಕೇಳಿತು. ಅಯ್ಯೋ ದೇವ್ರೆ, ಏನಾಯಿತು ಎಂದು ಎಲ್ಲರೂ ಅಲ್ಲಿಗೆ ಓಡೋಡಿ ಹೋದೆವು. ಮೈತ್ರಿ ಅಳುತ್ತಿದ್ದಳು. ಮಗ ವಿನಯ್ ಕೋಪದಲ್ಲಿ ಕೂತಿದ್ದ. ಅಮ್ಮ, ನನಗೆ ಈಗಲೇ ಡೈವರ್ಸ್ ಬೇಕು. ಏನಾಯಿತು ವಿನಯ್, ಯಾಕೆ ಈ ರೀತಿ ಮಾಡ್ತೀಯಾ? ನಾನು ಈಕೆಗೆ ಈಗಲೇ ಡೈವರ್ಸ್ ಮಾಡಬೇಕು ಎಂದು ಹಠ ಹಿಡಿದ. ಮೈತ್ರಿಯಲ್ಲಿ ಕೇಳಿದಾಗ, ಗೊತ್ತಿಲ್ಲಮ್ಮ, ವಿನಯ್ಗೆ ನನ್ನನ್ನು ಹೆಂಡತಿ ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ಹೇಳಿದ. ಮತ್ತೇನು ನನಗೆ ಗೊತ್ತಿಲ್ಲ ಎಂದು ಜೋರಾಗಿ ಅತ್ತಳು. ಮನೆಯಲ್ಲೆಲ್ಲ ಸಂಬಂಧಿಕರು ಸೇರಿದ್ದರು. ಬಾಯಿಗೆ ಬಂದ ಹಾಗೆ ಒಂದೊಂದು ಹೇಳಲು ಸ್ಟಾರ್ಟ್ ಮಾಡಿದ್ರು. ನಾನು ನಾಳೆ ಸಮಾಜದಲ್ಲಿ ನನ್ನ ಮುಖವನ್ನು ಹೇಗೆ ತೋರಿಸಲಿ? ಇವರಿಗೆ ಈಗ ಏನು ಹೇಳಲಿ? ಅವರ ಅಪ್ಪ ಅಮ್ಮನಿಗೆ ಏನನ್ನು ಹೇಳಿ ಸಮಾಧಾನ ಪಡಿಸಲಿ? ನಾನೇನು ತಪ್ಪು ಮಾಡಿದ್ನಾ? ಅವಮಾನವನ್ನು ಹೇಗೆ ಸಹಿಸಿಕೊಳ್ಳಲಿ ಎಂದು ನನಗೆ ಗೊತ್ತಾಗಿಲ್ಲ. ನನ್ನ ಪಾಲಿಗೆ ನೀನು ಸತ್ತು ಹೋದೆ. ನನ್ನ ಮಗಳ ಬಾಳನ್ನು ನೀನು ಹಾಳು ಮಾಡಿದೆ. ಇಲ್ಲಿಂದ ಈಗಲೇ ಹೊರಟು ಹೋಗು ಎಂದು ಮಗನನ್ನು ಮನೆಯಿಂದ ಹೊರಗಡೆ ಹಾಕಿದೆ. ಮಗ ಮನೆ ಬಿಟ್ಟು ಹೊರಟು ಹೋದ. ಅವರಿಬ್ಬರ ಡೈವೋರ್ಸ್ ನಡೆದೇ ಹೋಯಿತು. ದಿನಗಳು ಕಳೆದಂತೆ ಮೈತ್ರಿ ಅಪ್ಪ ಬಂದು, ನನ್ನ ಮಗಳ ಬಾಳನ್ನು ಹಾಳು ಮಾಡಿದ್ದೀರಿ, ಮೈತ್ರಿಯನ್ನು ಹೊರಗಡೆ ಮದುವೆ ಮಾಡಿಕೊಟ್ರೆ ಆಸ್ತಿಯಲ್ಲಿ ಪಾಲು ಕೊಡಬೇಕೆಂದು ನೀವು ಈ ರೀತಿಯ ನಾಟಕವನ್ನು ಮಾಡ್ತೀರಿ. ಈಗ ನಿಮ್ಮ ಮಗ ಬಿಟ್ಟು ಹೋದ, ಇನ್ನು ನನ್ನ ಮಗಳನ್ನು ಯಾರು ಮದುವೆಯಾಗುತ್ತಾರೆ? ಮೊದಲ ಗಂಡ ಡೈವೋರ್ಸ್ ಕೊಟ್ಟಿದ್ದಾನಂದ್ರೆ ನನ್ನ ಮಗಳನ್ನು ಯಾರಾದರೂ ಮದುವೆಯಾಗಲು ಮುಂದೆ ಬರ್ತಾರಾ? ಈಗಾಗಲೇ ಸಮಾಜದ ಜನ ಒಂದೊಂದು ಮಾತನಾಡಲು ಪ್ರಾರಂಭಿಸಿದ್ದಾರೆ. ನನ್ನ ಮಗಳ ಮೇಲೆ ಆರೋಪವನ್ನು ಹಾಕ್ತಿದ್ದಾರೆ. ನನ್ನ ಮಗಳು ಸರಿಯಿಲ್ಲ ಎಂದು ಹೇಳುತ್ತಿದ್ದಾರೆ. ಇದೆಲ್ಲವೂ ನಿಮ್ಮಿಂದಾದದ್ದು. ನನಗೆ ಗೊತ್ತಿಲ್ಲ. ನನ್ನ ಮಗಳ ಬಾಳು ಸರಿ ಹೋಗಬೇಕು ಅಷ್ಟೇ. ನಾನು ಚಿಂತಿಸುತ್ತಾ ಇನ್ನೇನು ಮಾಡುವುದು? ನಮ್ಮಿಂದ ಮೈತ್ರಿ ಬಾಳು ಹಾಳಾಗಿದೆ. ಇದು ನಮ್ಮಿಂದಲೇ ಸರಿಯಾಗಬೇಕು ಎಂದು ನನ್ನ ಎರಡನೇ ಮಗನನ್ನು ಮದುವೆಗೆ ಒಪ್ಪಿಸಿದೆ. ಒಪ್ಪದಿದ್ರೆ ನಾನು ಸಾಯುತ್ತೇನೆ ಎಂದು ಹೆದರಿಸಿದೆ. ಮನಸ್ಸಿಲ್ಲದ ಮನಸ್ಸಿನಲ್ಲಿ ಒಪ್ಪಿಕೊಂಡ. ಹೀಗೆ ಮದುವೆ ದಿನ ಗೊತ್ತು ಮಾಡಿ ನಾನು ಮದುವೆ ಮಾಡಿಸಿಬಿಟ್ಟೆ. ಈ ಸಲ ಏನಾಗದಿರಲಿ ಎಂದು ದೇವರಲ್ಲಿ ಬೇಡಿಕೊಂಡೆ. ಆ ರಾತ್ರಿ ಬಂದೇ ಬಿಟ್ಟಿತು. ನಾನು ಹೊರಗಡೆಯಿಂದ ಕಾಯುತ್ತಿದ್ದೆ. ಏನೂ ಶಬ್ದ ಕೇಳದಿರಲಿ ದೇವರಲ್ಲಿ ಬೇಡುತ್ತಿದ್ದೆ. ರೂಮಿಗೆ ಹೋಗಿ ಅರ್ಧ ಗಂಟೆ ಆಗುವಾಗ ಅದೇ ರೀತಿ ಕಿರುಚಾಟ ಕೇಳಿತು. ಅಯ್ಯೋ ದೇವ್ರೆ, ಇಲ್ಲಿ ಇನ್ನೇನು ಕಾದಿದೆ? ಈಗ ಮೈತ್ರಿ ಯಾಕೆ ಕಿರುಚಾಡುತ್ತಿದ್ದಾಳೆ? ಮನೆಯಲ್ಲಿ ಕೂಡ ಯಾರೂ ಸಂಬಂಧಿಕರು ಇರಲಿಲ್ಲ. ನನ್ನ ತಂಗಿ ಮಾತ್ರ ಇದ್ಲು. ಯಾಕಂದರೆ ಎರಡನೇ ಮಗನ ಮದುವೆಯನ್ನು ನಾನು ಸಿಂಪಲ್ ಆಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದೆ. ಯಾರನ್ನೂ ಕರೆಯಲಿಲ್ಲ. ನಾನು ಮತ್ತು ನನ್ನ ತಂಗಿ ಹೋಗಿ ಬಾಗಿಲು ತೆರೆದಾಗ ಮೈತ್ರಿ ಜೋರಾಗಿ ಅಳುತ್ತಿದ್ದಳು. ನನ್ನ ಮಗ ಅಜಯ್, ನೋಡಮ್ಮ, ದಯವಿಟ್ಟು ನನಗೆ ಈಕೆಯೊಂದಿಗೆ ವಿಚ್ಛೇದನ ಮಾಡಿಸಿಬಿಡಮ್ಮ ಎಂದು ಬೇಡಿಕೊಂಡ.
ಏನಾಗಿದೆ ಮಗನೇ? ನೀವು ಏನೆಂದು ಕಾರಣ ಹೇಳದಿದ್ರೆ ನಾನೇನು ಅರ್ಥ ಮಾಡಿಕೊಳ್ಳಲಿ? ಒಳಗಡೆ ಹೋದ ನಂತರ ನಿಮ್ಗೇನಾಗುತ್ತೆ? ಆದರೆ ಇಬ್ಬರೂ ಕೂಡ ಏನೂ ಮಾತನಾಡುವುದಿಲ್ಲ. ಮೈತ್ರಿ ಅಳುತ್ತಲೇ ಇರುತ್ತಾಳೆ. ಅಜಯ್, ನೀನಾದರೂ ಹೇಳಪ್ಪ, ಏನಾಯಿತು? ನನಗೆ ಈಕೆ ಬೇಡ, ನನಗೆ ವಿಚ್ಛೇದನ ಬೇಕು ಅಷ್ಟೆ. ನನಗೆ ತುಂಬ ಕೋಪ ಬಂತು. ನನ್ನ ಮಗನಲ್ಲಿ ಹೇಳಿದೆ, ವಿಚ್ಛೇದನ ಬೇಕಿದ್ರೆ ನಾನು ಕೊಡಿಸುತ್ತೇನೆ, ಆದರೆ ನೀನು ಮನೆಯಿಂದ ಹೊರಟು ಹೋಗಬೇಕು, ನನ್ನ ಕಣ್ಣಿಗೆ ಕಾಣಿಸಬಾರ್ದು, ನಿನಗೂ ನಮಗೂ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ ಎಂದು ಕೋಪದಿಂದ ಮಗನನ್ನು ಹೊರಗಡೆ ಹಾಕಿದೆ. ಹಾಗೆ ಒಂದೇ ವಾರದಲ್ಲಿ ಅವರಿಗೆ ವಿಚ್ಛೇದನವಾಗುತ್ತೆ. ನನ್ನ ಎರಡನೇ ಮಗ ಕೂಡ ನನ್ನನ್ನು ಬಿಟ್ಟು ಹೊರಟು ಹೋಗುತ್ತಾನೆ. ಅಯ್ಯೋ ದೇವ್ರೆ, ಇಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ತಿಳಿಯುತ್ತಿರಲಿಲ್ಲ. ನನ್ನ ಮಕ್ಕಳ ಜೊತೆ ಯಾಕೆ ಹೀಗಾಗುತ್ತಿರಬಹುದು? ನನಗೆ ಯಾಕೆ ದೇವರು ಇಂಥ ಶಿಕ್ಷೆ ಕೊಟ್ಟ? ನಾನು ಸಂತೋಷವಾಗಿರಬೇಕೆಂದು ನನ್ನ ಮೈತ್ರಿಗೆ ನನ್ನ ಮಕ್ಕಳನ್ನೇ ಮದುವೆ ಮಾಡಿಸಿಬಿಟ್ನಲ್ಲ, ಆದರೂ ಯಾಕೆ ಈ ರೀತಿ ಆಗ್ತಿದೆ? ದಿನಗಳು ಹೋಗ್ತಾ ಇದ್ದ ಹಾಗೆ ಮೈತ್ರಿ ಮನೆ ಕೆಲಸ ಮಾಡುತ್ತಾ ಮನೆಯಲ್ಲಿದ್ದಳು. ಅಷ್ಟೇನು ಆಕೆ ತನ್ನ ನೋವನ್ನು ತೋರಿಸುತ್ತಿರಲಿಲ್ಲ. ಅಯ್ಯೋ ಪಾಪ ನನ್ನ ಕಂದಮ್ಮ, ನಾನು ಬೇಸರ ಮಾಡುತ್ತೇನೆ ಎಂದು ಎಲ್ಲ ನೋವನ್ನು ನುಂಗಿಕೊಂಡು ಜೀವಿಸ್ತಿದ್ದಾಳೆ ಎಂದು ನಾನು ಅಂದುಕೊಂಡಿದ್ದೆ. ಒಂದು ದಿನ ನನ್ನ ಇಬ್ಬರು ಮಕ್ಕಳು ಕಾರಲ್ಲಿ ಯಾವುದೋ ಕೆಲಸದ ನಿಮಿತ್ತ ಬೇರೆ ಊರಿಗೆ ಹೋಗಿರುತ್ತಾರೆ. ತಿರುಗಿ ಬರುವಾಗ ಆಕ್ಸಿಡೆಂಟ್ ಆಗಿ ಒಬ್ಬ ಮಗನಿಗೆ ತೀವ್ರ ರಕ್ತಸ್ರಾವದಿಂದ ಸಾವನ್ನಪ್ಪುತ್ತಾನೆ. ಒಬ್ಬ ಮಗ ದೇವರ ದಯೆಯಿಂದ ಬಚಾವಾಗುತ್ತಾನೆ. ಅಯ್ಯೋ ದೇವ್ರೆ, ಏನಿದು ನನ್ನ ಗ್ರಹಚಾರ? ಎಲ್ಲರೂ ನನ್ನನ್ನು ನಿನಗೆ 5 ಗಂಡು ಮಕ್ಕಳು, 5 ಗಂಡು ಮಕ್ಕಳು ಎಂದು ಹೊಟ್ಟೆ ಕಿಚ್ಚು ಪಡುತ್ತಾ ಹೇಳ್ತಿದ್ರು. ನಿನ್ಗೇನು 5 ಗಂಡು ಮಕ್ಕಳಿದ್ದಾರೆ, ಏನೂ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಇಲ್ಲಿ ದೇವರ ಇಚ್ಛೆಯೇ ಬೇರೆಯಾಗಿದೆ. ಇಬ್ಬರು ಗಂಡು ಮಕ್ಕಳು ಮನೆ ಬಿಟ್ಟು ಹೊರಟು ಹೋದರು. ಒಬ್ಬನನ್ನು ದೇವರು ಕರೆದುಕೊಂಡ. ಈಗ ನನ್ನ ಪಾಲಿಗೆ ಇರುವುದು ಇಬ್ಬರೇ ಮಕ್ಕಳು. ನನ್ನ ಮಗಳ ಬದುಕು ಮುಂದೇನಾಗಬಹುದು ಎಂದು ನಾನು ಚಿಂತಿಸ್ತಿದ್ದೆ. ಒಂದು ದಿನ ನಾನು ನನ್ನ ಮಗನ ಜೊತೆ ಮದ್ದಿಗೆ ಎಂದು ಆಸ್ಪತ್ರೆಗೆ ಹೋದೆ. ಆಸ್ಪತ್ರೆಯಿಂದ ಮನೆಗೆ ಬರುತ್ತಿರುವಾಗ ಮಗ ಹೇಳಿದ, ಅಮ್ಮ ಹಸಿವಾಗ್ತಿದೆ, ನಾವು ಹೋಟೆಲ್ಗೆ ಹೋಗಿ ಊಟ ಮಾಡೋಣ. ನಾನು ಸರಿ ಮಗನೇ ಎಂದು ಹೇಳಿದೆ. ಇಬ್ಬರು ಹೋಟೆಲಿಗೆ ಹೋದ್ವಿ. ಒಳಗೆ ಕಾಲಿಡುವಾಗಲೇ ನನ್ನ ದೊಡ್ಡ ಮಗ ವಿನಯ್ ಆತನ ಜೊತೆ ಒಂದು ಹುಡುಗಿ ಒಟ್ಟಿಗೆ ಕೂತು ಊಟ ಮಾಡುತ್ತಿದ್ರು. ನಾನು ಕಣ್ಣು ಕಾಣದಂತೆ ಒಳಗಡೆ ಹೋದೆ. ವಿನಯ್ ಕೋಪದಲ್ಲಿ ಬೇರೆ ಹುಡುಗಿಯನ್ನು ಮದುವೆಯಾಗಿರಬಹುದು. ಯಾರದು ಹುಡುಗಿ, ಆಕೆ ನೋಡಲು ಹೇಗಿರಬಹುದು ಎಂದು ನಾನು ಯೋಚಿಸುತ್ತಿರುವಾಗ ಆ ಹುಡುಗಿ ಎದ್ದು ಕೈ ತೊಳೆಯಲು ಹೋದಳು. ನಾನು ಮೆಲ್ಲನೆ ಅವಳ ಮುಖವನ್ನು ನೋಡಲು ಪ್ರಯತ್ನಿಸಿದೆ. ಆದರೆ ಅವಳು ಚೂಡಿದಾರ್ ಹಾಕಿದ್ಲು. ಅದರ ಶಾಲನ್ನು ತಲೆಗೆ ಹಾಕಿ ಅದರಲ್ಲಿ ಮುಖವನ್ನು ಮುಚ್ಚಿದ್ದಳು. ಅರೆ, ಆಕೆ ನೋಡುವಾಗ ಮೈತ್ರಿ ಥರ ಕಾಣ್ತಿದ್ದಾಳೆ. ಅದು ಅಲ್ಲದೆ ಮೈತ್ರಿಯಲ್ಲಿ ಆ ಥರದ ಚೂಡಿದಾರಿದೆ. ಮೈತ್ರಿ ಯಾಕೆ ಬಂದು ವಿನಯ್ ಜೊತೆ ಊಟ ಮಾಡುತ್ತಾಳೆ? ನಿಜವಾಗ್ಲೂ ಅದು ಮೈತ್ರಿನಾ?
ಇಲ್ಲ ಇಲ್ಲ, ಇದು ಮೈತ್ರಿಯಾಗಲು ಸಾಧ್ಯ ಇಲ್ಲ, ನನಗೆ ಹಾಗೆ ಅನಿಸುವುದಷ್ಟೇ. ಆದರೂ ನಾನು ನನ್ನ ಸಂಶಯವನ್ನು ಕ್ಲಿಯರ್ ಮಾಡುತ್ತೇನೆ ಎಂದು ಮನೆಗೆ ಫೋನ್ ಮಾಡಿ ಕೆಲಸದಾಕೆಯಲ್ಲಿ ಮೈತ್ರಿ ಎಲ್ಲಿ ಎಂದು ಕೇಳಿದೆ. ಆಗ ರಜನಿ, ಅಮ್ಮ ಮೈತ್ರಿ ಮನೆಯಲ್ಲಿ ಇಲ್ಲ, ಎಲ್ಲಿಗೋ ಹೊರಟು ಹೋಗಿದ್ದಾಳೆ, ಎಲ್ಲಿಗೆ ಅಂತ ನನಗೆ ಗೊತ್ತಿಲ್ಲ. ಆಗ ನನ್ನ ಸಂಶಯ ಕ್ಲಿಯರ್ ಆಯಿತು. ಅರೆ, ಮೈತ್ರಿ ಯಾಕೆ ಕದ್ದು ಮುಚ್ಚಿ ವಿನಯ್ ಜೊತೆ ಇರಬೇಕು ಅಥವಾ ವಿನಯ್ ಜೊತೆ ಭೇಟಿ ಆಗಬೇಕು? ವಿನಯ್ ನಮ್ಮಿಂದ ದೂರವಾಗಿದ್ದಾನೆ, ಆದರೆ ಮೈತ್ರಿಯನ್ನು ಭೇಟಿಯಾಗ್ತಿದ್ದಾನೆ. ಹೀಗೆ ದಿನಗಳು ಮುಂದುವರಿಯುತ್ತಿರುತ್ತದೆ. ಆದರೂ ನಾನು ಮೈತ್ರಿಯಲ್ಲಿ ಏನೂ ಕೇಳಲಿಲ್ಲ, ಆಕೆ ಹೇಳಲಿಲ್ಲ. ಹೀಗಿರುವಾಗ ಒಂದು ದಿನ ವಿಜಯ್ ಬಂದು, ಅಮ್ಮ ಮೈತ್ರಿ ಅಕ್ಕ ಅಜಯ್ ಅಣ್ಣನ ಜೊತೆ ಬೈಕಲ್ಲಿ ಹೋಗ್ತಿದ್ಲು. ಹೌದಾ, ನಿನ್ನನ್ನು ನೋಡಿದ್ರಾ ಎಂದು ನಾನು ಕೇಳಿದೆ. ಇಲ್ಲಮ್ಮ, ಆದರೆ ನಾನು ಕರೆಕ್ಟಾಗಿ ನೋಡಿದ್ದೇನೆ. ಹೊರಗಡೆ ಹೋದ ಮೈತ್ರಿ ಮನೆಗೆ ಬಂದಳು. ಎಲ್ಲಿಗಮ್ಮ ಮೈತ್ರಿ ನೀನು ಹೋಗಿದ್ದೆ ಎಂದು ನಾನು ಕೇಳಿದೆ. ನಾನು ಗೆಳತಿ ಜೊತೆ ಶಾಪಿಂಗ್ ಹೋಗಿದ್ದೆ ಅಮ್ಮ ಎಂದಳು. ಸರಿ, ನನ್ನ ಮಗಳು ಏನೋ ಕಣ್ಣ ಮುಚ್ಚಾಲೆ ಆಟ ಆಡುತ್ತಿದ್ದಾಳೆ. ಇಬ್ಬರೂ ಕೂಡ ಈಕೆಯನ್ನು ಮದುವೆಯಾಗಿ ಬೇಡ ಎಂದು ಬಿಟ್ಟು ಹೋಗಿದ್ದಾರೆ. ಇದರಿಂದ ಇವಳ ಬಾಳು ಹಾಳಾಗಿದೆ. ಆದರೂ ಇವಳಿಗೆ ಅವರ ಮೇಲೆ ಕೋಪ ಇಲ್ಲ. ಇಬ್ಬರ ಜೊತೆನೂ ಇವಳು ಚೆನ್ನಾಗಿದ್ದು ಅವರನ್ನು ಭೇಟಿಯಾಗಿ ಸುತ್ತಾಡುತ್ತಿದ್ದಾಳೆ. ಏನಿದು ಕಥೆ ಎಂದು ನಾನು ಚಿಂತಿಸುತ್ತಿದ್ದೆ. ಹೀಗೇನೆ ಒಂದು ವರ್ಷ ಕಳೆಯಿತು. ಸಂಬಂಧಿಕರು ಇನ್ನೂ ಮೈತ್ರಿಯನ್ನು ಏನು ಮಾಡುತ್ತೀಯಾ, ಹೇಗೆ ಮದುವೆ ಮಾಡುತ್ತೀಯಾ, ಇನ್ನು ಯಾರು ಮುಂದೆ ಬಂದು ಮದುವೆಯಾಗುತ್ತಾರೆ ಎಂದೆಲ್ಲ ಪ್ರಶ್ನೆಗಳನ್ನು ಕೇಳುತ್ತಿದ್ರು. ಅದು ಅಲ್ಲದೆ ಮೈತ್ರಿ ಅಪ್ಪ ಅಮ್ಮನಿಂದ ಕೇಳಬಾರದ ಮಾತುಗಳನ್ನೆಲ್ಲ ಕೇಳಿದೆ. ಆದರೆ ಮೈತ್ರಿ ನನ್ನ ಜೊತೆ ಶಾಂತವಾಗಿದ್ಲು. ಅಮ್ಮ ಎಂದು ನನ್ನ ಹಿಂದೆ ಇದ್ದಳು. ಆದರೆ ವಿನಯ್ ಮತ್ತು ಅಜಯ್ ನಡುವೆ ಇವಳಿಗೇನು ಸಂಬಂಧ ಎಂದು ನನಗೆ ಗೊತ್ತಾಗಿರಲಿಲ್ಲ. ಮದುವೆ ರಾತ್ರಿ ಇವರ ಜೊತೆ ಏನು ಮಾತುಕತೆ ಆಗಿದೆ ಎಂದು ಗೊತ್ತಿರಲಿಲ್ಲ. ನನಗೆ ಹೇಗಾದರೂ ಮಾಡಿ ಅಲ್ಲಿ ಮದುವೆ ರಾತ್ರಿ ಏನಾಗಿದೆ ಎಂದು ತಿಳಿಯಬೇಕಾಗಿತ್ತು. ಇದಕ್ಕೋಸ್ಕರ ನನ್ನ ಮಗನಲ್ಲಿ ನೀನು ಮೈತ್ರಿಯನ್ನು ಮದುವೆ ಆಗಬೇಕು ಎಂದು ಬೇಡಿಕೊಂಡೆ. ಆದರೆ ಆತ, ಇಲ್ಲಮ್ಮ, ನನ್ನ ಅಣ್ಣನವರು ಇವಳನ್ನು ಮದುವೆಯಾಗಿ ಇಬ್ಬರು ಮನೆಯನ್ನೇ ಬಿಟ್ಟು ಹೋಗಿದ್ದಾರೆ. ಇನ್ನು ನಾನು ನನ್ನ ಕುಟುಂಬವನ್ನು ಬಿಟ್ಟು ಹೋಗುವುದಕ್ಕೆ ಸಿದ್ಧ ಇಲ್ಲ ಎಂದು ನಿರಾಕರಿಸ್ತಾನೆ. ಅದು ಅಲ್ಲದೆ ನಾನು ವಯಸ್ಸಲ್ಲಿ ಮೈತ್ರಿಗಿಂತ 2 ವರ್ಷ ಚಿಕ್ಕವ, ನಿನಗೆ ಗೊತ್ತಿಲ್ವೇನಮ್ಮ? ಮಗನೇ, ನನಗೆಲ್ಲ ಗೊತ್ತು. ಆದರೆ ಮದುವೆ ರಾತ್ರಿ ಏನು ರಹಸ್ಯ ಇದೆ, ಅದು ಏನು ಎಂದು ನಮಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಇದೊಂದು ಪ್ಲ್ಯಾನ್ ಮಾಡಿ ನೋಡುವ ಎಂದು ಹೇಳಿದಾಗ ವಿಜಯ್ ಒಪ್ಪಿಕೊಳ್ಳುತ್ತಾನೆ. ಮೈತ್ರಿ ವಿಜಯ್ಯೊಂದಿಗೆ ಮದುವೆಯಾಗಲು ನಿರಾಕರಿಸಲಿಲ್ಲ. ಇವರಿಬ್ಬರ ಮದುವೆ ಯಾರಿಗೂ ಹೇಳದೆ ದೇವಾಲಯಕ್ಕೆ ಹೋಗಿ ಬರೀ ತಾಳಿ ಕಟ್ಟಿ ಮದುವೆ ಆಯಿತು. ಅಂದು ಸಂಜೆ ನನಗೆ ಜೋರಾಗಿ ಜ್ವರ ಬರುತ್ತಿದೆ ಎಂದು ಮಗನನ್ನು ಔಷಧಿ ತರಲು ಆಸ್ಪತ್ರೆಗೆ ಕಳುಹಿಸಿದೆ. ಹೋಗುವಾಗ ಈ ಬಟ್ಟೆಯನ್ನು ಬದಲಾಯಿಸಿ ಬೇರೆ ಬಟ್ಟೆ ಹಾಕಿಕೊಂಡು ಹೋಗು ಎಂದೆ. ವಿಜಯ್ ಔಷಧಿ ತರಲು ಹೊರಟ. ನಾನು ಬೇಗ ಬೇಗನೆ ವಿಜಯ್ ಶರ್ವಾನಿಯನ್ನು ಹಾಕಿಕೊಂಡೆ. ಮುಖದ ಮೇಲೆ ಅಡ್ಡವಾಗಿ ಒಂದು ಪೇಟವನ್ನು ಧರಿಸಿದೆ. ಮತ್ತೆ ನಾನು ರೂಮಿಗೆ ಹೋದೆ. ನಾನೇನೂ ಮಾತನಾಡಲಿಲ್ಲ.
ಏನು ವಿಜಯ್, ಮೌನವಾಗಿ ಬಿಟ್ಟಿದ್ದೀಯಾ? ಬೇಸರವಾಗ್ತಿದ್ಯಾ? ವಿಜಯ್, ನಾನು ನೀನು ಯಾವತ್ತಿದ್ರೂ ಅಕ್ಕ ತಮ್ಮ ಅಲ್ವಾ? ಅಮ್ಮ ಹೇಳಿದ್ದಾರೆ, ನೀವು ಸಮಾಜದ ಮುಂದೆ ಮಾತ್ರ ಮದುವೆಯಾಗಿ, ಆದರೆ ನಿಮ್ಮ ಸಂಬಂಧ ಅಕ್ಕ ಮತ್ತು ತಮ್ಮನ ಸಂಬಂಧವಾಗಿ ಉಳಿಯಲಿ. ನಿಮ್ಮಿಬ್ಬರ ನಡುವೆ ಯಾವುದೇ ದೈಹಿಕ ಸಂಬಂಧ ಬೇಡ. ಸಣ್ಣದಿದ್ದಾಗಿನಿಂದ ಇಲ್ಲಿಯವರೆಗೆ ನಾವು ಒಟ್ಟಾಗಿ ಬೆಳೆದಿದ್ದೇವೆ. ಇನ್ನು ನಮ್ಮ ಸಂಬಂಧವನ್ನು ಗಂಡ ಹೆಂಡತಿ ಸಂಬಂಧ ಮಾಡಲು ಹೇಗೆ ಸಾಧ್ಯ? ವಿಜಯ್, ನಾನು ಈಗಾಗಲೇ ಬೇರೆ ಹುಡುಗನನ್ನು ಪ್ರೀತಿಸ್ತಿದ್ದೇನೆ ವಿಜಯ್. ಅದು ಅಲ್ಲದೆ ಆತನ ಜೊತೆ ದೈಹಿಕ ಸಂಬಂಧವನ್ನು ಇಟ್ಟುಕೊಂಡಿದ್ದೇನೆ. ಅಮ್ಮನಿಗೆ ನಾನು ಅವರನ್ನು ಬಿಟ್ಟು ಹೋಗಬಾರ್ದು. ಅದು ಅಲ್ಲದೆ ನಾನು ನನ್ನ ಪ್ರೀತಿಯ ವಿಷಯವನ್ನು, ನನ್ನ ಜೊತೆಗೆ ಇದ್ದ ದೈಹಿಕ ಸಂಬಂಧವನ್ನು ಅಮ್ಮನಲ್ಲಿ ಹೇಳಿದ್ದೇನೆ. ಅದನ್ನು ನಿರಾಕರಿಸಿ ಒತ್ತಾಯದಿಂದ ನಿಮ್ಮ ಜೊತೆ ಮದುವೆ ಮಾಡಿಸಿದ್ದಾರೆ. ಮೈತ್ರಿ ಹೇಳಿದ ಮಾತಿನಿಂದ ನನಗೆ ಆಗ ಕೋಪ ತಡೆಯಲು ಸಾಧ್ಯವಾಗಿಲ್ಲ. ಮುಖದಲ್ಲಿ ಅಡ್ಡಲಾಗಿದ್ದ ಪೇಟವನ್ನು ತೆಗೆದು ಮೈತ್ರಿಯ ಕಪಾಳಕ್ಕೆ ಬಾರಿಸಿದೆ. ಏನೇ, ನಿನ್ನ ಅಮ್ಮನ ಎದುರಿಗೆ ನೀನು ಇಷ್ಟೊಂದು ಸುಳ್ಳು ಹೇಳ್ತೀಯಾ? ಅದು ನನ್ನ ಬಗ್ಗೆ ನನ್ನ ಜೊತೆನೆ. ಇದೇ ರೀತಿ ನನ್ನಿಬ್ಬರ ಮಕ್ಕಳನ್ನು ನನ್ನಿಂದ ದೂರ ಮಾಡಿದ್ಯಲ್ವಾ? ಈಗ ನನ್ನ ಮೂರನೇ ಮಗನನ್ನು ದೂರ ಮಾಡಲು ಪ್ರಯತ್ನಿಸ್ತಿದ್ದೀಯಾ? ಈ ರೀತಿ ಮಾಡೋದ್ರಿಂದ ನಿನಗೇನು ಲಾಭ? ಮೈತ್ರಿ ಅವಳ ಅಸಲಿ ಮುಖವನ್ನು ತೋರಿಸ್ತಾಳೆ. ಜೋರಾಗಿ ನಗುತ್ತಾ ನನ್ನ ಎರಡು ಕೈಗಳನ್ನು ಅಲ್ಲಿದ್ದ ಶಾಲಲ್ಲಿ ಕಟ್ಟಿ ಹಾಕುತ್ತಾಳೆ. ಏನೇ ಮುದುಕಿ, ಏನಂದ್ಕೊಂಡಿದ್ದೀಯಾ? ನೀನು ನನ್ನನ್ನು ಮಗಳು ಎಂದು ಹೇಳಿದ ತಕ್ಷಣ ನಾನಿನ್ನ ಮಗಳಾಗಿ ಬಿಡುತ್ತೇನಾ? ನನ್ನನ್ನು ಹುಟ್ಟಿಸಿದ ಅಪ್ಪ ಅಮ್ಮ ನನಗೆ ಇಲ್ಲ ಅಂದುಕೊಂಡಿದ್ದೀಯಾ? ನಾನು 12 ವರ್ಷದವಳಿದ್ದಾಗಲೇ ನಿನ್ನ ಮನೆಗೆ ಯಾವ ಪ್ಲ್ಯಾನ್ ಮಾಡಿ ನನ್ನನ್ನು ಕಳುಹಿಸಿದ್ದಾರೆ ಎಂದು ನಿನಗೆ ಗೊತ್ತಾ? ನನ್ನನ್ನು ಕರೆದುಕೊಂಡು ಬಂದ್ರಲ್ವಾ ನಿನ್ನ ನಾದಿನಿ, ನಿಮ್ಮ ಪಾಲಿನಲ್ಲಿ ಅವರಿಗೆ ಕೊಡಲಿಲ್ಲ ಎಂಬ ಹೊಟ್ಟೆ ಕಿಚ್ಚಲ್ಲಿ ನನ್ನ ಅಪ್ಪ ಅಮ್ಮನಿಗೆ ಒಪ್ಪಿಸಿ
ನಿನ್ನಲ್ಲಿರುವ ಆಸ್ತಿಯನ್ನು ಲಪಟಾಯಿಸಬೇಕು ಎಂದು ಹೇಳಿ ನನ್ನನ್ನು ಇಲ್ಲಿಗೆ ಬಿಟ್ಟು ಹೋಗಿದ್ದಾಳೆ. ಇಲ್ಲಿಗೆ ಬರುವಾಗ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ನನ್ನನ್ನು ಆಗಾಗ ಶಾಲೆಯಿಂದ ಮನೆಗೆ ಕರೆದುಕೊಂಡು ಹೋಗುತ್ತಿದ್ರು. ನನಗೆ ನನ್ನ ಹೆತ್ತ ತಂದೆ ತಾಯಿ ಪ್ರೀತಿ, ವಾತ್ಸಲ್ಯ, ಮಮತೆ ಕೊಡುತ್ತಿದ್ರು. ನನಗೆ ಹೇಗಿರಬೇಕು, ಏನು ಮಾಡಬೇಕು ಎನ್ನುವಂಥ ಪ್ಲ್ಯಾನನ್ನು ಕೂಡ ನಿನ್ನ ನಾದಿನಿ ಬಂದು ಹೇಳಿಕೊಡುತ್ತಿದ್ರು. ನನ್ನಲ್ಲಿ ಹಣದ ವ್ಯಾಮೋಹ ಹೆಚ್ಚಾಯಿತು. ಅದಕ್ಕೋಸ್ಕರ ನಿನ್ನ ಮಕ್ಕಳನ್ನು ನಿನ್ನಿಂದ ದೂರ ಮಾಡಿ ಎಲ್ಲ ಪಾಲು ನನಗೆ ಬರುವ ಹಾಗೆ ಮಾಡಲು ನಾನು ಪ್ರಯತ್ನಿಸಿದೆ. ಮೊದಲ ಮಗ ಬಿಟ್ಟು ಹೋದ, ಎರಡನೇ ಮಗ ಹೊರಟು ಹೋದ, ನಾಲ್ಕನೇ ಮಗ ಆಕ್ಸಿಡೆಂಟ್ ಆಗಿ ಸತ್ತು ಹೋದ ಅಲ್ವಾ? ಅವನನ್ನು ಸಾಯಿಸಿದ್ದು ಬೇರೆ ಯಾರೂ ಅಲ್ಲ, ನಿನ್ನ ನಾದಿನಿ ಮತ್ತು ನಾವೆಲ್ಲ ಪ್ಲ್ಯಾನ್ ಮಾಡಿ. ಇನ್ನುಳಿಯೋದು ಇಬ್ಬರೇ ಮಕ್ಕಳು. ಹೇಗಾದರೂ ಮಂಕು ಮರಳು ಮಾಡಿ ಅವರನ್ನು ಒಳಗೆ ಹಾಕೊಳ್ಬೇಕು ಎಂದು ನನ್ನ ಪ್ಲ್ಯಾನ್ ಇತ್ತು. ಅಷ್ಟರಲ್ಲಿ ನೀನು ಬಂದ್ಬಿಟ್ಯಾ? ಹೇಗೂ ಗೊತ್ತಾಗೋದು ಗೊತ್ತಾಗಿ ಹೋಯಿತು. ಬಾ ಇಲ್ಲಿಗೆ ಎಂದು ಕೈ ಹಿಡಿದು ಎಳೆದಳು ಮೈತ್ರಿ. ಬಾಯಿಗೆ ಬಟ್ಟೆಯನ್ನು ತುರುಕಿಸಿ ಸ್ಟೋರ್ ರೂಮಿಗೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ಚೇರಲ್ಲಿ ನನ್ನನ್ನು ಬಲಾತ್ಕಾರವಾಗಿ ಕೂತ್ಕೊಳ್ಳಿಸಿ ನನ್ನನ್ನು ಆ ಕುರ್ಚಿಗೆ ಕಟ್ಟಿ ಹಾಕಿದಳು.
ಅಯ್ಯೋ ದೇವ್ರೆ, ಇನ್ನು ಯಾರಪ್ಪ ನನ್ನನ್ನು ಕಾಪಾಡೋದು ಎಂದು ನಾನು ಜೋರಾಗಿ ಕಿರುಚುತ್ತಿದ್ದೆ. ನನ್ನ ಮಗ ಎಲ್ಲ ಕಡೆ ನನ್ನನ್ನು ಹುಡುಕಾಡುತ್ತಿದ್ದ. ಹೊರಗಡೆ ಹೋಗಿ ಹುಡುಕ್ತಿದ್ದ. ದಿನ ಒಂದು ಕಳೆಯಿತು. ಆತನ ಜೊತೆಗೆ ಇವಳು ಕೂಡ ಹುಡುಕಾಡುವ ಹಾಗೆ ನಾಟಕ ಆಡುತ್ತಿದ್ಲು. ಗಾಳಿ ಸರಿಯಾಗಿ ಬರದಿದ್ದುದರಿಂದ ನನಗೆ ಉಸಿರಾಡಲು ಕಷ್ಟ ಅನ್ನಿಸಿತ್ತು. ಹೇಗೋ ಕಷ್ಟಪಟ್ಟು ಬಿಡಿಸಿಕೊಳ್ಳಲು ಪ್ರಯತ್ನಿಸ್ತಿದ್ದೆ. 2-3 ದಿನಗಳು ಕಳೆಯಿತು. ಆದರೆ ಮಗನಿಗೆ ಗೊತ್ತಾಗಿಲ್ಲ. ದಿನದಲ್ಲಿ ಒಂದು ಸಲ ಊಟವನ್ನು ಕೊಟ್ಟು ಹೋಗುತ್ತಿದ್ದಳು. ಇದರಿಂದ ನನ್ನ ಆರೋಗ್ಯವು ಕೆಡುತ್ತಿತ್ತು. ನಾನು ಸತ್ರೆ ಸಾಯಲಿ ಎಂದು ಆಕೆ ಕಾಯುತ್ತಿದ್ದಳು. ಹೊರಗಡೆ ಇಬ್ಬರು ತುಂಬ ಬೇಸರದಲ್ಲಿ ಇದ್ದರು. ಮೈತ್ರಿ ಆಕ್ಟಿಂಗ್ ಮಾಡುತ್ತಿದ್ದಳು. ಹೇಗೋ ಬಿಡಿಸಿ ಹೊರಗಡೆ ಬಂದೆ.
ಹೇಗೋ ಬಿಡಿಸಿ
ನನ್ನ ಮಗ ಕೇಳಿದ, ಏನಮ್ಮ ಇದು, ಇಷ್ಟು ದಿನ ಎಲ್ಲಿದ್ದೆ? ನನ್ನ ಡ್ರೆಸ್ಸನ್ನು ಯಾಕೆ ಹಾಕಿಕೊಂಡಿದ್ಯಾ? ನಾನು ಸುಸ್ತಾಗಿದ್ದೆ. ಮೈತ್ರಿ ನನ್ನನ್ನೇ ದುರುಗಿಟ್ಟು ನೋಡ್ತಾ ಇದ್ಲು. ಕಣ್ಣು ಸನ್ನೆಯಲ್ಲಿ ಏನೂ ಹೇಳಬೇಡ ಎಂದು ಬೆದರಿಕೆ ಹಾಕ್ತಾ ಇದ್ಲು. ನಾನು ಮೊದಲು ಏನೂ ಹೇಳಲಿಲ್ಲ. ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿ ಕಂಪ್ಲೇಂಟ್ ಕೊಟ್ಟೆ. ಪೊಲೀಸ್ ಅಧಿಕಾರಿಗಳು ಮನೆಗೆ ಬಂದರು. ಆಗ ನಡೆದದ್ದೆಲ್ಲ ಘಟನೆಯನ್ನು ಹೇಳಿದೆ. ಅವರು ಕೇಳಿದರು, ಏನಿದು ನಿನ್ನ ಪ್ಲ್ಯಾನು, ಯಾತಕ್ಕಾಗಿ ಮಾಡಿದೆ? ಮನೆ ಬಿಟ್ಟು ಹೊರಟು ಹೋದ ಇವರ ಮಕ್ಕಳನ್ನು ನೀನು ಯಾಕೆ ಭೇಟಿಯಾಗುತ್ತಿದ್ದೆ? ಮೈತ್ರಿ ಆಗ ಅಳುತ್ತಾ ಹೇಳಿದ್ಲು, ಈ ಪ್ಲ್ಯಾನನ್ನು ಇವರ ನಾದಿನಿ ಮಾಡಿಕೊಟ್ಟದ್ದು. ಪಾಲಿನಲ್ಲಿ ಹೆಣ್ಮಕ್ಳಿಗೆ ಕೊಡಲಿಲ್ಲ ಎಂಬ ಕೋಪದಿಂದ ಈ ಪ್ಲಾನ್ ಮಾಡಿ ನಮ್ಮ ಮನೆಗೆ ಬಂದರು. ನನ್ನ ಹೆಸರಿಗೆ ಆಸ್ತಿ ಬರುತ್ತೆ ಎಂದು ನನ್ನ ಅಪ್ಪ ಅಮ್ಮ ಒಪ್ಪಿಕೊಂಡ್ರು. ನಾನು ಈ ಮನೆಗೆ ಬಂದು ಸೇರಿದಾಗಿನಿಂದ ನಾವು ಶ್ರೀಮಂತಿಕೆ ಬದುಕನ್ನು ಆರಂಭಿಸಿದ್ದೇವೆ. ಇನ್ನೂ ಹೆಚ್ಚು ಶ್ರೀಮಂತಿಕೆ ನಮಗೆ ಸಿಗಬೇಕೆಂಬ ಆಸೆಯಿಂದ ಇಲ್ಲಿ ಗಟ್ಟಿಯಾದೆ. ಅಮ್ಮ ನನಗೆ ಒಂದು ಪಾಲನ್ನು ಕೊಡುತ್ತೇನೆ ಎಂದು ಹೇಳಿದರು. ಎಲ್ಲ ಪಾಲು ನನಗೆ ಆಗಬೇಕು ಅಂದರೆ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಆಗಬೇಕು ಎಂದು ನಾನು ಅಂದುಕೊಂಡೆ. ಹೊರಟು ಹೋದ ಇಬ್ಬರು ಮಕ್ಕಳು ನಾವು ಮನೆಗೆ ಬರುತ್ತೇವೆ ಎಂದು ಹೇಳುತ್ತಿದ್ರು. ಅಮ್ಮ ನಿಮಗೆ ಆಸ್ತಿಯಲ್ಲಿ ಪಾಲು ಕೊಡುವುದಿಲ್ಲ ಎಂದು ಹಠ ಹಿಡಿದಿದ್ದಾರೆ ಎಂದು ಸುಳ್ಳು ಹೇಳಿ ಅವರು ಬರದ ರೀತಿಯಲ್ಲಿ ಮಾಡುತ್ತಿದ್ದೆ. ಅಮ್ಮನ ಬಗ್ಗೆ ದ್ವೇಷವನ್ನು ಮೂಡಿಸುತ್ತಿದ್ದೆ. ಅವರು ಬಂದರೆ ಅವರ ಪಾಲು ಅವರ ಪಾಲಾಗುತ್ತೆ. ಅದಕ್ಕೋಸ್ಕರ ಸರದಿಯಂತೆ ಒಬ್ಬೊಬ್ಬರನ್ನು ಕಾಯುತ್ತಿದ್ದೆ ಎಂದು ತಲೆ ಕೆಳಗಾಕಿದಳು. ಆಗ ನಾನು ಸರಿಯಾದ ಸಮಯದಲ್ಲಿ ಬಂದು ನಮ್ಮನ್ನು ಕಾಪಾಡಿದಿರಿ ಎಂದು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಧನ್ಯವಾದ ತಿಳಿಸಿದೆ. ಈಗ ಮೈತ್ರಿ ಜೈಲು ಪಾಲಾಗಿದ್ದಾಳೆ. ನನ್ನ ಮಗಳಲ್ಲದಿದ್ದರೂ ಅಯ್ಯೋ ಪಾಪ ಎಂದು ಯಾವಾಗಲಾದರೂ ಒಮ್ಮೆ ನೋಡಿ ಬರುತ್ತಿದ್ದೆ. ನನ್ನ ಮಗನನ್ನು ಆಕ್ಸಿಡೆಂಟಲ್ಲಿ ಸಾಯಿಸಿದ್ರು. ಅವನ ಆತ್ಮಕ್ಕೆ ಶಾಂತಿ ಸಿಗಬೇಕು, ನನ್ನ ಮನಸ್ಸಿಗೂ ಶಾಂತಿ ಸಿಗಬೇಕು ಎಂದು ಬೆಳಗ್ಗೆ ವಾಕಿಂಗ್ ಹೋದಾಗ ನಾನು ಒಂಟಿಯಾಗಿ ಒಂದು ಮರದ ಕೆಳಗೆ ಕೂತು ಧ್ಯಾನ ಮಾಡುತ್ತಿದ್ದೆ. ಮಗಳೇ, ಇನ್ನೇನಾದರೂ ಸಂಶಯ ಇದೆಯಾ? ಹೀಗೆ ನನ್ನ ಅತ್ತೆ ನಡೆದ ಘಟನೆಯಲ್ಲಿ ಆದ ವಿಷಯವನ್ನು ನನಗೆ ತಿಳಿಸಿದರು. ಈ ಕಥೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು.